ಮಕ್ಕಳೇ, ಈ ದಿನ ನಾನು ನಿಮಗೆ ಭಕ್ತ ಪ್ರಹ್ಲಾದನ ಕತೆ ಹೇಳ್ತಾ ಇದ್ದೀನಿ. ನೋಡಿ, ದೇವರು ಯಾವ ರೀತಿ ಮಕ್ಕಳಾಗಲಿ ಯಾರೇ ಆಗಲಿ ಅವನನ್ನು ನಂಬಿ ನಾವು ಕಷ್ಟದಲ್ಲಿದ್ದೀವಿ ಅಂತ ಕರೆದ್ರೆ ಓಡಿ ಬರ್ತಾನೆ ಅನ್ನೋಕ್ಕೆ ಈ ಕತೆ ಸಾಕ್ಷಿ. ನಾವು ಯಾವಾಗಲೂ ದೇವ್ರನ್ನ ನಂಬಿದರೆ ನಾವು ಕಷ್ಟ ಅಂದ ತಕ್ಷಣ ಅವನು ಓಡಿ ಬಂದು ನಮ್ಮನ್ನು ಕಾಪಾಡ್ತಾನೆ ಅನ್ನೋಕ್ಕೆ ಈ ಭಕ್ತ ಪ್ರಹ್ಲಾದನ ಕತೆ ಕೇಳಿ ನೀವು ಕೂಡ ಹಾಗೆ ದೈವಭಕ್ತರಾಗಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಹಿರಣ್ಯಾಕ್ಷ ಮತ್ತು ಕಯಾದು ಗಂಡ ಹೆಂಡತಿ ಇರ್ತಾರೆ. ಆದರೆ ಹಿರಣ್ಯಾಕ್ಷ ಸ್ವಲ್ಪ ರಾಕ್ಷಸ ವಂಶಕ್ಕೆ ಸೇರಿದವನಾಗಿರ್ತಾನೆ. ಅವನಿಗೆ ಏನೋ ಒಂದು ಜನ್ಮಾಂತರ ಕರ್ಮ, ಅವನಿಗೆ ದೇವ್ರ ಬಗ್ಗೆ ಭಕ್ತಿ ಇರಲ್ಲ. ಅವನು ರಾಜ, ಅವನೇನು ಹೇಳ್ತಿರ್ತಾನೆ, ನಾನೇ ಎಲ್ಲ ಸರ್ವಸ್ವ, ನನಗಿಂತ ಯಾರೂ ದೇವರೇ ಇಲ್ಲ, ನಾನೇ ದೇವರು, ನಾನೇ ನಾರಾಯಣ, ನಾನೇ ಶಿವ, ನಾನೇ ಇದು, ನೀವು ಇನ್ಯಾವ ದೇವ್ರನ್ನೂ ನನ್ನ ರಾಜ್ಯದಲ್ಲಿ ನೀವು ಯಾರೂ ಕೂಡ ಪ್ರಾರ್ಥನೆ ಮಾಡಿಕೊಡ್ದು, ಯಾವ ದೇವ್ರನ್ನೂ ನೀವು ಸ್ಮರಣೆ ಮಾಡಿಕೊಡ್ದು ಅಂತ ಕಟ್ಟಾಜ್ಞೆ ಮಾಡಿರ್ತಾನೆ. ಏನೇ ಇದ್ದರೂ ಹಿರಣ್ಯಕಶಿಪವೇ ನಮಃ ಅಂತಲೇ ಹೇಳಬೇಕು, ಬೇರೆ ಏನನ್ನೂ ನೀವು ಹೇಳಲೇಬಾರ್ದು ಅಂತ ಕಟ್ಟಾಜ್ಞೆ ಮಾಡಿರ್ತಾನೆ. ಜನಕ್ಕೆ ಕೆಲವ್ರಿಗೆ ದೈವ ಭಕ್ತರಿಗೆ ಬೇಜಾರಾದರೂ ಕೂಡ ರಾಜನ ಆಜ್ಞೆ ತಾನೇ, ಆಮೇಲೆ ಸಾಯಿಸ್ಬಿಡ್ತಾನೆ ಅಂದ್ಬಿಟ್ಟು ಹೆದರ್ಕೊಂಡು ಎಲ್ಲರೂ ಹಿರಣ್ಯಕಶಿಪವೇ ನಮಃ ಅಂತಲೇ ಹೇಳ್ತಾ ಇರ್ತಾರೆ. ಅವನಿಗೊಬ್ಬ ಮಗ ಹುಡ್ತಾನೆ, ಪ್ರಹ್ಲಾದ ಅಂತ ಹೆಸರಿಡ್ತಾನೆ. ಅವನು ದೈವಭಕ್ತ. ಹುಡ್ತಿದ್ದಂಗೆ ಅವನಿಗೆ ಏನು ದೈವಾಂಶ ಸಂಭೂತನಾಗಿ ಹುಟ್ಟಿರ್ತಾನೆ. ಅದರಿಂದ ಅವನಿಗೆ ಈ ಹಿರಣ್ಯಾಕ್ಷ ಹೇಳಿದ ಮಾತು ಅವನಿಗೆ ಸರಿ ಹೋಗ್ತಾ ಇರಲ್ಲ. ದೊಡ್ಡವನಾಗ್ತಾ ಆಗ್ತಾ ಅವನೇನು ಮಾಡ್ತಾನೆ, ಗುರು ಆಶ್ರಮಕ್ಕೂ ಬಿಡ್ತಾನೆ, ಹೋಗಿ ವಿದ್ಯೆ ಕಲ್ತ್ಕೊಂಬ ಹೋಗು. ಅವನೇನಾದರೂ ಹಿರಣ್ಯಾಕ್ಷ ನಮಃ ಅಂತ ಹೇಳ್ತಾ ಇರಲ್ಲ. ಅದಕ್ಕೆ ಏನು ಮಾಡ್ತಾರೆ, ಗುರುಗಳ ಹತ್ರ ಕಳಿಸ್ಬಿಟ್ಟವನ್ನ ನೀವು ಇವನಿಗೆ ಬುದ್ಧಿ ಹೇಳಿ ನಾರಾಯಣ ನಾರಾಯಣ ಅಂತಾರೆ ಯಾವಾಗ್ಲೂ, ನಾರಾಯಣ ಅನ್ನೋದು ಬಿಡಿಸ್ಬೇಕು ನೀವು ಅಂತ ಕಳಿಸ್ತಾನೆ ಗುರು ಆಶ್ರಮಕ್ಕೆ. ಅವಾಗೆಲ್ಲ ಗುರುಕುಲಕ್ಕೆ ಕಳಿಸ್ತಾ ಇದ್ದಿದ್ದು. ಇವಾಗ ನನಗೆ ಸ್ಕೂಲು ಕಾಲೇಜು ಇರಲಿಲ್ಲ. ಯಾರೋ ಒಬ್ಬರು ಋಷಿಮುನಿಗಳು ಗುರುಗಳು ಮಕ್ಳಿಗೆ ಪಾಠ ಹೇಳ್ಕೊಟ್ಟು ಎಲ್ಲವೂ ಅವರೇ ತಯಾರು ಮಾಡ್ತಾಯಿದ್ರು ಎಲ್ಲ ವಿಚಾರದಲ್ಲೂ ಕೂಡ. ಹೀಗಿದ್ದಾಗ ಪ್ರಹ್ಲಾದ ಹೋಗ್ತಾನೆ. ಆದರೆ ಗುರು ಆಶ್ರಮದಲ್ಲಿ ಏನೇ ಹೇಳ್ಕೊಟ್ರು ಕೂಡ ಇಲ್ಲ, ನಾನೇನು ಹಿರಣ್ಯಾಕ್ಷ ಯಾವುದು ಹೇಳಲ್ಲ, ನನಗೆ ನಾರಾಯಣನೇ ದೇವರು, ನಾರಾಯಣನೇ ಭಗವಂತ, ನಾನು ಏನಾದರೂ ಅವ್ರ ಮಾತು ಕೇಳಲ್ಲ ಅಂದ್ಬಿಡ್ತಾನೆ. ಸರಿ, ಅವ್ರು ಇನ್ನೇನು ಮಾಡ್ತಾರೆ, ವಿದ್ಯೆ ಹೇಳ್ಕೊಡ್ತಾರೆ, ತಂದೆ ಹತ್ರ ಕಳಿಸ್ತಾರೆ. ತಂದೆ ಹತ್ರ ಹೋದ್ಮೇಲೆ ತಾಯಿನೂ ಹೇಳ್ತಾಳೆ, ನೋಡು ತಂದೆ ಬೇಜಾರು ಮಾಡ್ಕೋತಾರೆ, ನೀ ಹಿರಣ್ಯಾಕ್ಷ ಏನಮ್ಮ ಅಂತ ಹೇಳಪ್ಪ ಅಂದರೆ, ಇಲ್ಲ ಅಮ್ಮ ನಾ ಹೇಳಲ್ಲ, ನನಗೆ ನಾರಾಯಣನೇ ದೇವರು, ಸುಮ್ಮ ಸುಮ್ಮನೆ ಇಲ್ಲದೇ ಇರೋ ದೇವ್ರನ್ನೇ ನಮ್ಮಪ್ಪ ಹೆಂಗಮ್ಮ ದೇವರಾಗ್ತಾನೆ, ದೇವ್ರು ಇದ್ದಾನೆ ಅಂತ ಹೇಳ್ತಾನೆ. ಕಡೆಗೆ ಈಗ ಇವನಿಗೆ ಹಿರಣ್ಯಾಕ್ಷನಿಗೆ ತುಂಬ ಕೋಪ ಬಂದ್ಬಿಟ್ಟು ಒಂದ್ಸರಿ ತೊಗೊಂಡೋಗಿ ಬೆಟ್ಟದ ಮೇಲಿಂದ ಕೆಳಗೆ ದಬ್ಬಿಡ್ತಾನೆ. ಅವನ್ನ ಸಾಯಿಸ್ಬಿಡಿ, ಇವನಿದ್ರೆ ನನ್ನ ಮಾತು ಕೇಳಲ್ಲ, ನನ್ನ ಮಗನೇ ನನ್ನ ಮಾತು ಕೇಳದೆ ಇದ್ದರೆ ಇನ್ನು ಜನ ಎಲ್ಲಿ ಕೇಳ್ತಾರೆ, ಇವನನ್ನು ತೊಗೊಂಡೋಗಿ ಸಾಯಿಸ್ಬಿಡಿ ಅಂತ ಕಳಿಸ್ತಾರೆ. ಆವಾಗ ಅವನ ಬೆಟ್ಟದ ಮೇಲಿಂದ ದಬ್ಬಿದ್ರೆ ಭೂಮಿದೇವಿ ಅವನನ್ನು ಎತ್ಕೋತಾಳೆ. ಭೂಮಿದೇವಿ ಎತ್ಕೊಳ್ತಾಳೆ. ಅವನು ನಾರಾಯಣ ನಮಃ ನಾರಾಯಣ ನಮಃ ಅಂತ ನಗುತ್ತಾ ಕೂತಿರ್ತಾರೆ. ನೋಡ್ತಾರೆ ಜನಗಳು, ಆ ಕಳಿಸ್ತಂಥ ಭಟ್ರು, ಅಯ್ಯೋ ಇವನು ಸಾಯಲೂ ಇಲ್ಲ, ನಾರಾಯಣನ ಅಂತ ಭೂಮಿ ತಾಯಿನೇ ಎತ್ಕೊಂಡ್ಬಿಟ್ಲಲ್ಲ ಅಂತ ಕರ್ಕೊಂಬಂದು ತಿರುಗಿ ರಾಜನ ಹತ್ರ ಕೊಡ್ತಾರೆ. ನೋಡಿ, ಅವನನ್ನು ನಾವು ಸಾಯಲಿಲ್ಲ, ನಾವು ಬೆಟ್ಟದಿಂದ ದಬ್ಬಿದ್ರೂ ಭೂಮಿದೇವಿ ಕಾಪಾಡ್ಬಿಟ್ಲು, ಅವ್ನು ನಾರಾಯಣ ನಮಃ ಅಂತಲೇ ಹೇಳ್ತಾ ಇದ್ದಾನೆ, ನಾವೇನು ಮಾಡೋಣ ಅಂತ ಹೇಳ್ತಾರೆ. ಕಡೆಗೆ ಆಮೇಲಿಂದ ಇನ್ನೊಂದು ಸತಿ ಯಾವುದೋ ಒಂದು ಹುಲಿ ಕೈಗೆ ಬಾಯಿಗೆ ಕೊಡ್ತಾನೆ, ಅಲ್ಲೂ ಕೂಡ ನಾರಾಯಣ ನಮಃ ಅಂದ ತಕ್ಷಣ ಆ ಹುಲಿನೇ ಓಡಿ ಹೊಟ್ಟೋಗುತ್ತೆ.
ಕಡೆಗೆ ಏನು ಮಾಡ್ತಾನೆ, ಕಡೆಗೆ ಇನ್ನೊಂದು ಸತಿ ಏನು ಮಾಡ್ತಾನೆ, ಆ ಹಿರಣ್ಯಾಕ್ಷನಿಗೆ ಒಬ್ಬಳು ಅಕ್ಕ ಇರ್ತಾಳೆ. ಅವಳು ಅವಳಿಗೇನಪ್ಪ ಅಂದರೆ ಅವಳು ಬೆಂಕಿನಲ್ಲಿ ಕೂತ್ಕೊಂಡ್ರೂ ಕೂಡ ಹತ್ಕೊಂಡು ಉರಿಯಲ್ಲ ಅವಳು, ಅವಳು ಸುಡಲ್ಲ, ಆ ಥರ ಅವಳಿಗೆ ವರ ಇರುತ್ತೆ. ಅದಕ್ಕೆ ಹೇಳ್ತಾನೆ, ಲೇ ಅಕ್ಕ, ನನ್ನ ಮಗನ ಹೇಳೋ ಮಾತು ಕೇಳಲ್ಲ, ನೀನು ಅವನನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಬೆಂಕೀಲಿ ಕೂತ್ಕೊಂಡ್ಬಿಡು, ಆವಾಗ ಅವನು ಸುಟ್ಟು ಹೋಗ್ತಾನೆ, ನೀ ಹೆಂಗೂ ಸುಡಲ್ವಲ್ಲ, ನಿನಗೆ ವರ ಇದೆ ಅಂತ ಹೇಳಿ ಹೇಳ್ತಾನೆ. ಆವಾಗ ಆಯಿತು ನಾ ಹಾಗೆ ಮಾಡ್ತೀನಿ ಅಂದ್ಬಿಟ್ಟು ಅವಳೇನು ಮಾಡ್ತಾಳೆ, ಪ್ರಹ್ಲಾದನ್ನ ಕರ್ಕೊಂಡೋಗಿ ಕೂರಿಸ್ಕೋತಾಳೆ ತೊಡೆ ಮೇಲೆ. ಕೂರಿಸ್ಕೊಂಡು ಬೆಂಕಿ ಹಚ್ಚಿದ್ರೆ ಅವಳು ಮಾಡಿದ ತಪ್ಪಿಗೆ ನಾರಾಯಣ ನಾರಾಯಣ ಅಂತ ಅವನು ಹೇಳ್ತಾ ಇರ್ತಾನೆ, ಯಾರೋ ಪ್ರಹ್ಲಾದ, ನಾರಾಯಣ ಉಳ್ಕೋತಾನೆ, ಅವಳ ಸುಟ್ಟು ಹೋಗ್ಬಿಡ್ತಾಳೆ. ಅವಾಗ ಎಲ್ಲರೂ ನೋಡ್ತಾರೆ, ಇದೇನಿದು ಆಶ್ಚರ್ಯ, ಅವ್ನು ನಾರಾಯಣ ನಾರಾಯಣ ಅಂದಿದ್ದಕ್ಕೆ ಇವನು ಬದುಕೊಂಬಿಟ್ಟ, ಅವಳು ಸುಟ್ಟೋದ್ಲು, ಯಾವ ಥರ ಆಗೋಯ್ತು ಅಂದ್ಬಿಟ್ಟು ಆಮೇಲೆ ಅಲ್ಲಿಂದ ಬರ್ತಾನೆ, ನೋಡಿ ನಿಮ್ಮ ಪ್ರಹ್ಲಾದನ ಅವಳು ಸುಡೋಕ್ಕಾಗಲಿಲ್ಲ, ಅವಳೇ ಸುಟ್ಟು ಹೋಗ್ಬಿಟ್ಲು ಅಂತ ಕರ್ಕೊಂಬರ್ತಾರೆ. ಅವಾಗೇನು ಮಾಡ್ತಾನೆ ಇವನೇ, ನಾನೇ ಮಾಡ್ತೀನಿ ತಾಳು, ಇವನನ್ನು ನಾನೇ ಸಾಯಿಸ್ತೀನಿ ಅಂದ್ಬಿಟ್ಟು ಒಂದು ಬಟ್ಲು ಬರ್ತಿ ಕಾರ್ಕೋಟ ವಿಷ ಅದನ್ನು ತುಂಬಿಟ್ಟು, ನೋಡು ಇದನ್ನು ಕುಡಿ ನೀನು, ಇವತ್ತು ಇದನ್ನು ಕುಡಿದು ನೀನು ನಾರಾಯಣ ಅಂತ ಹೇಳು, ಅದು ಹೆಂಗೆ ಬದುಕ್ತೀಯ ನಾನು ನೋಡ್ತೀನಿ ಅಂತಾನೆ. ಆಯಿತು ಅಪ್ಪ ಕೊಡಿ, ನಾರಾಯಣ ಚರಣಾಮೃತ ಇದು ತೀರ್ಥ ಅಂತ ಕುಡಿತೀನಿ ಅಂತ ಹೇಳ್ತಾನೆ. ಅವಾಗ ಅವನು ವಿಷ ಕೊಡ್ತಾನೆ. ಕೊಟ್ಟರೆ ಆ ವಿಷನ ಕುಡಿತಾ, ನಾರಾಯಣ ಇದು ನಿನ್ನ ಪಾದೋದಕ್ಕಪ್ಪ, ಇದು ತೀರ್ಥಪ್ಪ ಅಂತ ಕುಡಿದು ಬಿಡ್ತಾನೆ. ಕುಡಿದ್ರೆ ಒಂದು ಸ್ವಲ್ಪ ಹೊತ್ತು ನೀಲಿ ಆಗ್ತಾನೆ. ಓ ಸತ್ತೋದ ಇವನು ಅಂತ ಅನ್ಕೋತಾ ಇದ್ದರೆ ಹಾಗೆ ತಿರುಗಿ ತಿಳಿ ಆಗ್ಬಿಡ್ತಾನೆ, ತಿರುಗಿ ಬದುಕೊಂಬಿಡ್ತಾನೆ ಪ್ರಹ್ಲಾದ. ಅವಾಗ ಹಿರಣ್ಯಾಕ್ಷನಿಗೆ ತುಂಬ ಕೋಪ ಬಂದ್ಬಿಡುತ್ತೆ, ಇಷ್ಟೆಲ್ಲ ಆದರೂ ನೀನು ನಾರಾಯಣ ಅನ್ನೋದು ಬಿಡಲ್ವಾ ಅಂತ. ತಾಯಿನೂ ಹೇಳ್ತಾಳೆ, ಹೋಗ್ಲಿಪ್ಪ ನಾರಾಯಣ ಅನ್ನೋದು ಬಿಟ್ಬಿಡು, ಹಿರಣ್ಯಕಶಿಪುವೇ ನಮಃ ಅಂತ ಹೇಳು ಅಂದರೆ, ಇಲ್ಲ ಅಮ್ಮ ನಾ ಹೇಳಲ್ಲ, ನಾನು ನಾರಾಯಣ ನಂಬಿದ್ದೀನಿ, ನಾರಾಯಣ ಹೆಸರೇ ಹೇಳ್ತೀನಿ ಅಂತಾರೆ. ಅವಾಗ ಹಿರಣ್ಯಾಕ್ಷನಿಗೆ ಇನ್ನೂ ಕೋಪ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತಾನೆ, ಸರಿ ನೀನು ನಾರಾಯಣ ಎಲ್ಲಿದ್ದಾನೆ ತೋರಿಸು ಹಾಗಾದರೆ ಅಂತ ಹೇಳ್ತಾನೆ. ಎಲ್ಲೆಲ್ಲೂ ಇದ್ದಾನೆ ಕಣಪ್ಪ, ನಾರಾಯಣ ಇರೋಕ್ಕೊಂದು ಜಾಗ ಬೇಕಾಗಿಲ್ಲ, ಈ ಗೋಡೆಯಲ್ಲೂ ಇದ್ದಾನೆ, ಕಂಬದಲ್ಲೂ ಇದ್ದಾನೆ, ಈ ಇಲ್ಲಿರೋ ಕುರ್ಚಿ ನೀನು ಕೂತಿರೋ ಸಿಂಹಾಸನದಲ್ಲೂ ಇದ್ದಾನೆ, ನಿನ್ನಲ್ಲೂ ಇದ್ದಾನೆ ನಾರಾಯಣ, ಎಲ್ಲಿಲ್ಲ ಅವನು, ಎಲ್ಲ ಕಡೆ ಇದ್ದಾನೆ, ನಿನಗೆ ಕಾಣಿಸ್ತಾ ಇಲ್ಲ ಅಷ್ಟೇ ಅಂತ ಹೇಳ್ತಾನೆ. ಹಾಗಾದರೆ ಬಾಯಿಲಿ ಅಂತಂದ್ಬಿಟ್ಟು ಒಂದು ಕಂಬದ ಹತ್ರ ಕರ್ಕೊಂಬರ್ತಾನೆ. ಕಂಬದ ಹತ್ರ ಕರ್ಕೊಂಬಂದು ನೋಡಿ ಇವಾಗ ಈ ಕಂಬ ಸೀಳ್ತೀನಿ, ನೀನು ನಾರಾಯಣ ಇದ್ದರೆ ಅವನು ಈಚೆಗೆ ಬರಬೇಕು, ನೀನು ಕಾಪಾಡಬೇಕು, ಇಲ್ಲದೇ ಇದ್ದರೆ ನಾನು ಇವಾಗಲೇ ಈ ಕತ್ತಿಯಿಂದ ಕಡ್ದಾಕ್ಬಿಡ್ತೀನಿ, ಈ ಗದೆಯಿಂದ ನಿನ್ನ ಸಾಯಿಸ್ಬಿಡ್ತೀನಿ, ಇವಾಗ ನೀನು ಕಂಬದಲ್ಲಿ ನೀನು ನಾರಾಯಣನ ತೋರಿಸ್ಬೇಕು ಅಂತ ಹೇಳ್ತಾರೆ. ಸರಿ, ಹಿರಣ್ಯಾಕ್ಷನ್ಗೆ ಏನಾಗಿರುತ್ತೆ ಅಂದರೆ ಒಂದು ವರ ಪಡ್ಕೊಂಡ್ಬಿಡ್ತಾನೆ ಬ್ರಹ್ಮದಿಂದ. ಏನು ಅಂದರೆ ಅವನು ನೆಲದ ಮೇಲೆ ಸಾಯಬಾರ್ದು, ಆಕಾಶದಲ್ಲಿ ಸಾಯಬಾರ್ದು, ಆಮೇಲೆ ಮನುಷ್ಯರಿಂದ ಸಾಯಬಾರ್ದು, ಮೃಗಗಳಿಂದ ಸಾಯಬಾರ್ದು, ಆ ಥರ ವರ ಪಡ್ಕೊಂಬಿಟ್ಟಿರ್ತಾನೆ. ಅವಾಗ ಏನಾಗುತ್ತೆ, ಕಂಬಕ್ಕೆ ಬಂದು ಹೊಡೆದ ತಕ್ಷಣ ಸ್ವಾಮಿ ಏನು ಮಾಡ್ತಾನೆ, ನಾರಾಯಣ ನರಸಿಂಹ ಅವತಾರ ತಾಳ್ಕೊಂಬರ್ತಾನೆ. ಯಾಕೆ ಅಂದರೆ ಅವನು ಮೃಗಗಳಿಂದ ಸಾಯಬಾರ್ದಲ್ಲ, ಅದಕ್ಕೆ ಅವನಿಗೆ ಬರೀ ನರಸಿಂಹ ಅದು ಸಿಂಹದ ಮುಖ, ಅವನು ಪೂರ್ತಿ ಮೃಗನೂ ಅಲ್ಲ ಮನುಷ್ಯನೂ ಅಲ್ಲ, ಮತ್ತು ಮೈಯೆಲ್ಲ ಮನುಷ್ಯರ ಮುಖ, ಈ ಥರ ಮಾಡ್ಕೊಂಡು ಬರ್ತಾನೆ. ಮತ್ತು ಅವ್ನು ನೆಲದ ಮೇಲೆ ಸಾಯಲ್ವಲ್ಲ, ಅದಕ್ಕೇನು ಮಾಡ್ತಾನೆ, ಹೊಸಲ ಮೇಲೆ ಕೂತ್ಕೋತಾನೆ. ಹೊಸಲ ಮೇಲೆ ಅವನೇನು ಮಾಡ್ತಾನೆ, ಅಲ್ಲಿಂದ ಬಂದ ತಕ್ಷಣ ಹಿರಣ್ಯಾಕ್ಷನ್ ಹಿಡ್ಕೊಂಡಿದ್ದ ಕೆಲಸ, ನೀನು ನನ್ನನ್ನು ನಂಬಿರೋ ಆ ಮಗುನ ಸಾಯಿಸ್ತೀಯ ನೀನು, ಅದು ಹೆಂಗೆ ಸಾಯಿಸ್ತೀಯ ನಾನಿರುವಾಗ ನೋಡ್ತೀನಿ ಹಾಂ ಅಂತಂದ್ಬಿಟ್ಟು ಜೋರಾಗಿ ಶಬ್ದ ಮಾಡ್ಕೊಂಡು ಬಂದು ನರಸಿಂಹ ಅವತಾರ ತಾಳಿ ಅಲ್ಲಿಂದ ಬಂದು ಆ ಹಿರಣ್ಯಾಕ್ಷನ್ ಎಳ್ಕೊಂಡು ಅವನ್ನ ತೊಡೆ ಮೇಲೆ ಮಲಗಿಸ್ಕೋತಾನೆ. ಯಾಕೆಂದರೆ ಅವ್ನಿಗೆ ನೆಲದ ಮೇಲೆ ಸಾವಿಲ್ವಲ್ಲ, ಕೇಳ್ಕೊಂಬಿಟ್ಟಿರ್ತಾನೆ. ಆಮೇಲೆ ಮೃಗಗಳಿಂದ ಸಾವಿಲ್ಲ, ಅದಕ್ಕೆ ನರರೂಪ, ಅರ್ಧ ಮನುಷ್ಯ ಅರ್ಧ ಸಿಂಹದ ರೂಪ ತಾಳ್ಕೊಂಡು ಬಂದು ಅವನ ತೊಡೆ ಮೇಲೆ ಮಲಗಿಸ್ಕೊಂಡು ಅವನ ಕರುಳನ್ನು ಬಗೆದುಬಿಟ್ಟು ಹಾರ ಹಾಕ್ಕೊಂಡ್ಬಿಡ್ತಾನೆ. ಅವನ ಹೊಟ್ಟೆ ಕರುಳು ಬಗೆದು ಹಾರ ಹಾಕ್ಕೊಂಡು ಅವನನ್ನು ಸಾಯಿಸ್ಬಿಡ್ತಾನೆ. ಸಾಯಿಸ್ಬಿಟ್ಟಿದ್ದ ಕೆಲಸ ಏನು ವಿಪರೀತ ಉಗ್ರರೂಪ ತಾಳ್ಬಿಟ್ಟಿರ್ತಾನೆ ನರಸಿಂಹ. ಯಾರು ದೇವತೆಗಳೆಲ್ಲ ನೋಡ್ಬಿಡ್ಸೋದೆ, ಈ ರಾಕ್ಷಸ ಏನೋ ಸತ್ತಾದರೆ ಈ ನರಸಿಂಹನ ಉಗ್ರರೂಪ ಹೆಂಗೆ ತಳ್ಸೋದು ಅಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಲಕ್ಷ್ಮೀನ ಪ್ರಾರ್ಥನೆ ಮಾಡ್ತಾರೆ, ಅಮ್ಮ ನೀನಾರು ಬಂದು ಇವಾಗ ಅವ್ರನ್ನ ಶಾಂತಗೊಳಿಸು ಅಂತ. ಅವಾಗ ಲಕ್ಷ್ಮೀ ಬಂದು ತೊಡೆ ಮೇಲೆ ಕೂತ್ಕೋತಾಳೆ. ನರಸಿಂಹಸ್ವಾಮಿ ತೊಡೆ ಮೇಲೆ ಕೂತ್ಕೊಂಡ ತಕ್ಷಣ ನರಸಿಂಹಸ್ವಾಮಿ ಅವನು ಉಗ್ರರೂಪ ಅಂದ್ಬಿಟ್ಟು ಶಾಂತನಾಗ್ತಾನೆ. ಅದು ನರಸಿಂಹ ಅವತಾರ ತಾಳ್ತಾನೆ. ಇವಾಗ ಪ್ರಹ್ಲಾದನಿಂದ ನರಸಿಂಹ ಅವತಾರ ಉಂಟಾಯಿತು ದಶಾವತಾರದಲ್ಲಿ. ಆವಾಗ ಪ್ರಹ್ಲಾದ ಹೆದರ್ಕೊಂಡು ನಗ್ತಾ ಇರೋ ನಡುಗ್ತಾ ಇರ್ತಾರೆ. ಅವಾಗ ಯಾಕೋ ಮಗು ನಡುಗ್ತೀಯಾ, ನಿಮ್ಮಪ್ಪ ರಾಕ್ಷಸ, ರಾಕ್ಷಸನ್ನ ಸಂಹಾರ ಮಾಡಬೇಕಾದ ನನ್ನ ಕರ್ತವ್ಯ ಮಾಡಿದ್ದೀನಿ, ನೀನು ಬೇಜಾರು ಮಾಡ್ಕೋಬೇಡ, ನಿಮ್ಮಪ್ಪ ಒಳ್ಳೆಯವನಾಗಿದ್ದರೆ ನಾನು ಸಾಯಿಸ್ತಿರ್ಲಿಲ್ಲ, ಅವ್ನು ನಿನ್ನನ್ನೇ ಸಾಯಿಸೋಕೆ ಬಂದರೆ ನೀ ನನ್ನ ಭಕ್ತ, ನಾನು ಸುಮ್ಮನೆ ಕೂತಿರೋಕ್ಕಾಗತ್ತಾ, ಅದಕ್ಕೋಸ್ಕರ ಸಾಯಿಸ್ತಾ, ಬೇಜಾರು ಮಾಡ್ಕೋಬೇಡ, ನಿಂಗೇನು ವರ ಬೇಕೋ ಕೇಳ್ಕೊ ಅಂತಾರೆ. ಆವಾಗ ಅವನು ಹೇಳ್ತಾನೆ, ಆಯಿತು ನಮ್ಮಪ್ಪ ಅಂತೂ ಕೆಟ್ಟವನಾಗ್ಬಿಟ್ಟ, ಅವನು ನಿನ್ನಿಂದ ಸಂಹಾರನೂ ಆದ, ಅವನಿಗೆ ಮೋಕ್ಷ ಕೊಟ್ಬಿಡು, ಮತ್ತು ಹುಟ್ಟದೇ ಇರೋ ಹಂಗೆ ಮೋಕ್ಷ ಕೊಟ್ಬಿಡು, ಅವನಿಗೆ ಒಳ್ಳೆ ಬುದ್ಧಿ ಕೊಡು ಮುಂದಿನ ಜನ್ಮದಲ್ಲಾರು ಅಂತ ಕೇಳ್ಕೊತಾನೆ. ಅವಾಗ ಆಯಿತು ಬಿಡಪ್ಪ, ನೀ ಹೇಳ್ದಂಗೆ ಮಾಡ್ತೀನಿ, ನೀನು ಹೇಳ್ದಂಗೆ ವರ ಕೊಟ್ಟಿದ್ದೀನಿ, ನೀನು ಮುಂದೆ ನಿಮ್ಮಪ್ಪನ ಸಿಂಹಾಸನದ ಮೇಲೆ ಕೂತ್ಕೊಂಡು ಧರ್ಮವಾಗಿ ರಾಜ್ಯಭಾರ ಮಾಡು, ಪ್ರಹ್ಲಾದನ ರಾಜ್ಯ ಸಮೃದ್ಧವಾದ ರಾಜ್ಯ ಆಗಿರುತ್ತೆ, ಸುಭಿಕ್ಷಾದ ರಾಜ್ಯ ಆಗಿರುತ್ತೆ, ನಿನ್ನನ್ನು ಪ್ರಹ್ಲಾದ ರಾಜ ಅಂತ ತುಂಬ ದಿನ ನೆನೆಸ್ಕೊತಾರೆ, ಮುಂದಿನ ಜನ್ಮದಲ್ಲಿ ನೀನು ರಾಘವೇಂದ್ರ ಸ್ವಾಮಿಯಾಗಿ ಹುಟ್ಟಿ ಜನಗಳಿಗೆಲ್ಲ ಒಳ್ಳೇದು ಮಾಡು ಅಂತ ಹೇಳಿ ನರಸಿಂಹ ವರ ಕೊಟ್ಟು ಹೋಗ್ತಾನೆ. ಹೀಗೆ ನೋಡಿ, ಬ ಭಕ್ತ ಕರೆದಾಗ ಮಗು ಆದರೂ ಕೂಡ ಅವನು ನಾರಾಯಣನೇ ಇರೋದು ಅಂತ ಕರೆದಾಗ ತಂದೆನೇ ಬಂದು ಗೋಳಿಕೊಂಡ್ರು ಕೂಡ ಭಗವಂತ ಬಂದು ಆ ಮಗುನ ರಕ್ಷಣೆ ಮಾಡಿ ಅವ್ರ ತಂದೆಗೂ ಮೋಕ್ಷ ಕೊಟ್ಟು ಒಳ್ಳೇದು ಮಾಡ್ತಾನೆ. ಇದರಿಂದ ಏನನ್ಸುತ್ತೆ ಅಂದರೆ, ನಾವು ಯಾವಾಗಲೂ ದೇವ್ರನ್ನ ಸ್ಮರಣೆ ಮಾಡಿಕೊಂಡ್ರೆ, ದೇವ್ರನ್ನ ನಂಬಿದ್ರೆ ನಮಗೆ ನಮ್ಮ ಮನೆಯವ್ರಿಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಈ ಕಥೆಯಿಂದ ಗೊತ್ತಾಗುತ್ತೆ. ಮಕ್ಕಳೇ, ನೀವು ಕೂಡ ದೈವಭಕ್ತರಾಗಿ ಚೆನ್ನಾಗಿ ಬಾಳಿ.